Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶುಭ ಗುರುವಾರ. ಸ್ವಾಮಿ ಮಹಾರಾಜರ ನಿಮ್ಮ ಎಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲರೂ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡ್ತಾರೆ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕೋದಿರ್ತ ಭಾವಿಸ್ಕೊನು. ಇವತ್ತು ನಾನು ನಿಮ್ಗೆ ಸ್ವಾಮಿ ಮಹಾರಾಜರ ಅತ್ಯಂತ ಒಂದು ಪ್ರಭಾವಶಾಲಿಯಾದ ಮಂತ್ರ ಮತ್ತು ಆ ಮಂತ್ರದ ತಾರಕ ಮಂತ್ರ ತೀರ್ಥವನ್ನು ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಸಣ್ಣ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಇದು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇರಲಿ ಅಥವಾ ಸ್ವಾಮಿ ಮಹಾರಾಜರ ತಾರಕ ಮಂತ್ರವನ್ನು ಪ್ರತಿದಿನ ನೀವು ಮಾಡಿ ತೊಗೋಬೋದು. ಆರೋಗ್ಯ ಸಮಸ್ಯೆ ಇರಲಿ, ನೆಗೆಟಿವ್ ಎನರ್ಜಿ ಇರಲಿ, ನಮ್ಮ ಮನ್ಯಾಗ ಮನೆಯೆಲ್ಲ ಸಿದ್ಧಪಡಿಸ್ಬೋದು. ನಮ್ಮ ಮನಸ್ಸಾಗ ಕೆಟ್ಟ ವಿಚಾರಗಳು ಅಥವಾ ಅಂದ್ರೆ ನೆಗೆಟಿವ್ ವಿಚಾರಗಳು ನಮ್ಮ ಮನಸ್ಸಾಗಿದ್ದು ಅಥವಾ ನಾವು ಏನೋ ಒಂದು ವಿಚಾರ ಮಾಡ್ಕೊತಿದ್ರು ನೆಗೆಟಿವಿಟಿ ನಮ್ಗೆ ಜಾಸ್ತಿ ಕಾಡ್ಕೈತಂದ್ರೆ ಈ ತಾರಕ ಮಂತ್ರದ ತೀರ್ಥವನ್ನು ಪ್ರತಿದಿನ ತಗೋರಿ, ನೀವು ಕೂಡ ನಿಮ್ಮಲ್ಲಿ ಕೂಡ ಒಂದು ಬದಲಾವಣೆ ಕಂಡು ಬರ್ತೈತಿ. ಹಾಗಾದರೆ ಬನ್ನಿ ತಾರಕ ಮಂತ್ರ ತೀರ್ಥವನ್ನು ಯಾವ ರೀತಿ ಮಾಡೋದನ್ನು ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಈ ರೀತಿ ನೋಡಿ ತಾರಕ ಮಂತ್ರ ಮಾಡೋಕೆ ಅಥವಾ ಪ್ರತಿದಿನ ನಾವು ನಮ್ಮ ಜಗಲಿನಲ್ಲಿ ಕೂತ ನಾ ಯಾವ ರೀತಿ ಕೂದಲ್ಲ ಅಥವಾ ನಿಮ್ಮ ಮನ್ಯಾಗ ನಿಮ್ಮ ಜಗಲಿ ನೀವು ಎಲ್ಲಿ ದೇವ್ರ ಪೂಜಾನ ಮಾಡ್ತಿರ್ತೀರಲ್ಲ ಅಲ್ಲಿ ಅದ್ರ ಮುಂದೆ ಕೂತ ಒಂದು ಗ್ಲಾಸ್ ನೀರನ್ನು ತೊಗೋ, ಒಂದು ಗ್ಲಾಸ್ ತೊಗೋರಿ ಅಥವಾ ಒಂದು ತಾಮ್ರದ ಕ ಚರಿಗೆ ಇರ್ತಾವಲ್ಲ ಅದ್ರ ತುಂಬ ತೊಗೋರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತಾರಕ ಮಂತ್ರದ ತೀರ್ಥವನ್ನು ನೀವು ಮಾಡ್ಕೋಬೇಕು. ಸಣ್ಣ ಗ್ಲಾಸ್ದಾಗ ಮಾಡ್ಕೋರಿ, ಯಾಕಂದ್ರೆ ತಾರಕ ಮಂತ್ರ ತೀರ್ಥವನ್ನು ಎಲ್ಲಿ ಕೂಡ ಚೆಲ್ಲಬಾರ್ದು ಕಾಲಾಗದ. ಹಾಗಾಗಿ ಆ ನೀರನ್ನು ನಾವು ಕೂಡ ವೇಸ್ಟ್ ಮಾಡಬಾರ್ದು. ಹಾಗಾಗಿ ಈ ತಾರಕ ಮಂತ್ರದ ನೀರನ್ನು ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ ಒಂದು ಗ್ಲಾಸ್ ನೀರನ್ನು ತೊಗೊಂಡು ಅದಕ್ಕಿಂತ ಮೊದಲು ನೀವು ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಪೂರ್ಣ ಮಾಡಿಸ್ಕೊಂಡು ಈ ನಮ್ಮ ಬಲಗೈ ಏನಿರ್ತೈತಿಲ್ಲ ಈ ಗ್ಲಾಸ್ ಮೇಲೆ ಸಂಪೂರ್ಣ ಇಡಬೇಕು. ಈ ರೀತಿ ಇಟ್ಟ ಒಂದು ಸಲ ಅಥವಾ ಹನ್ನೊಂದು ಸಲ ಅಂದ್ರೆ ಉತ್ತಮ, ಇಪ್ಪತ್ತೊಂದು ಸಲ, ಐವತ್ತೊಂದು ಸಲ, ನಿಮ್ಗೆ ಯಾವ ರೀತಿ ಆಗ್ತಿಲ್ಲ ಎಷ್ಟು ಸಲ ಅನ್ನಕ್ಕೆ ಸಾಧ್ಯ ಆದಿಲ್ಲ ಅಷ್ಟು ಸಲ ಹೇಳಿ ನೀವು ತಾರಕ ಮಂತ್ರದ ಪಠಣೆಯನ್ನು ಮಾಡಬೇಕು. ಮೊದಲನೇದಾಗಿ ನಾನು ನಿಮ್ಗೆ ಇವತ್ತು ಒಂದು ಸಲ ಅಂತ ತೋರಿಸ್ತೇನೆ. ನಿಶಂಕ ಹೋ ನಿರ್ಭಯ ಹೋ ಮನಾರೆ ಪ್ರಚಂಡ ಸ್ವಾಮಿ ಬಳಪಾಟಿಸಿ ಅಥರ್ಗ್ಯ ಅವಧೂತ ಹೇ ಸ್ಮರಣಗಾಮಿ ಅಶಕ್ಯ ಹಿ ಶಕ್ಯ करतील स्वामी तिथे स्वामी पाय तिथे न्यूनकाय स्वहे भक्त प्रारब्ध घडवी हिमाय आज्ञे विन काळही न नेई त्याला परलोकीही ना भीती तयाला उगीची भीतोसी भय हे कळू दे जवळी उभी स्वामी शक्ती कळू दे जगी जन्म मृत्यू असे खेळ त्यांचा नको घाबरू तू सांभाळ त्यांचा खरा होई जागा श्रद्धे सहित कसा होसी त्याविन तू स्वामी भक्त कितीदा दिले बोल त्यांनीच हात नको डगमगू स्वामी देतील साथ विभूती नमन नाम ध्यानात तीर्थ स्वामीच हे पंचप्राणामृतात हे तीर्थ गे आटवी रे प्रचिती न सोडी स्वामी जय गे हाती अशक्य हि शक्य करतील स्वामी ಅಶಕ್ಯ ಹಿ ಶಕ್ಯ करतील ಸ್ವಾಮಿ. ಇದು ಸಂಪೂರ್ಣ ಒಂದು ಸಲ ತಾರಕ ಮಂತ್ರವನ್ನು ಅಂದದೈತಿ. ಇದೇ ರೀತಿ ನೀವು ಹನ್ನೊಂದು ಸಲ ಅನ್ರಿ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಮಗೆ ಬ ಈ ತಾರಕ ಮಂತ್ರ ಅನ್ನಕ್ಕೆ, ಯಾಕಂದ್ರೆ ಇದು ಮರಾಠಿಯಾಗ ಇರೋದ್ರಿಂದ ಅನ್ನಕ್ಕೆ ಬರ್ದಿಲ್ಲ ಅಂದ್ರೆ ನೀವು ಹಚ್ಚಿ ಕೂಡ ಈ ರೀತಿ ತಾರಕ ಮಂತ್ರ ತೀರ್ಥವನ್ನು ಮಾಡ್ಕೊಂಡ ನೀವು ಒಂದು ವೇಳೆ ನಿಮ್ಮ ಕಡೆ ಆಯುರ್ವೇದಿಕ್ ಉದ್ಬತ್ತಿ ಅಂದ್ರೆ ಇದ್ದು ಅಂದ್ರೆ ಈಗಿನ ಒಂದು ಉದ್ಬತ್ತಿ ಅಥವಾ ಈಗಿನ ಒಂದು ಉದ್ಕಡಿ ಏನಿದಾವಲ್ಲ ಕೆಮಿಕಲ್ ಯುಕ್ತ ಜಾಸ್ತಿ ಇರ್ತಾವೆ. ಹಾಗಾಗಿ ನೀವು ಆಯುರ್ವೇದಿಕ್ ಉದ್ಕಡಿ ಇತ್ತಂದ್ರೆ ಅಥವಾ ಆಯುರ್ವೇದಿಕ್ ಉದ್ಕಡಿ ತಂದು ಹಚ್ತೀರಂದ್ರೆ ಆ ಉದ್ಬತ್ತಿ ರಕ್ಷವನ್ನು ನೀವು ತಾರಕ ಮಂತ್ರ ಅನ್ನೋತ್ನಾಗ ಆ ಉದ್ಬತ್ತಿಯನ್ನು ಹಚ್ಚಿ ಆ ಉದ್ಬತ್ತಿಯಿಂದ ಬಿದ್ದಂಥ ರಕ್ಷೆ ಏನಿರ್ತೈತಿಲ್ಲ ಅದನ್ನು ಈ ನೀರಿನೊಳಗೆ ಮಿಕ್ಸ್ ಮಾಡಿ ನೀವು ಈ ನೀರನ್ನು ಸಂಪೂರ್ಣವಾಗಿ ನಿಮ್ಮ ಮನ್ಯಾಗ ಎಲ್ಲರಿಗೂ ಕೊಡ್ಬೋದು. ಅಥವಾ ಯಾರಿಗೆ ಅನಾರೋಗ್ಯ ಸಮಸ್ಯೆ ಐತಿ ಅಥವಾ ಏನೋ ಒಂದು ಸಮಸ್ಯೆ ನೀವು ಯಾವುದಕ್ಕೋಸ್ಕರ ತಾರಕ ಮಂತ್ರ ಮಾಡ್ತಿರ್ತಿರಲ್ಲ, ತಾರಕ ಮಂತ್ರ ತೀರ್ಥವನ್ನು ಮಾಡ್ತಿರ್ತಿರಲ್ಲ, ಆ ಒಂದು ಸೇವೆ ಆದ ಕೂಡಲೇ ಈ ನೀರನ್ನು ಸಂಪೂರ್ಣವಾಗಿ ಎಲ್ಲ ನಾವು ಸ್ವಿ ಕುಡಿಬೇಕು. ಆ ನಂತರ ಈ ನೀರನ್ನು ನಾವು ಏನಿರ್ತೈತಿಲ್ಲ ನಮ್ಮ ಮನ್ಯಾಗ ಎಲ್ಲ ಕಡೆ ಸಿಂಪಡಿಸಿ, ಟಾಯ್ಲೆಟ್ ಬಾತ್ರೂಮ್ ಬಿಟ್ಟು ಎಲ್ಲ ಕಡೆ ಸಿಂಪಡಿಸ್ಬೇಕು. ಇಷ್ಟ ಈ ತಾರಕ ಮಂತ್ರದ ಒಂದು ತೀರ್ಥ ಈ ರೀತಿ ತಯಾರು ಮಾಡ್ತೀವಿ. ತಾರಕ ಮಂತ್ರ ತೀರ್ಥ ಏನಿಲ್ಲ ಅತ್ಯಂತ ಪ್ರಭಾವಶಾಲಿ ತೀರ್ಥ ಇದೆ. ಈ ಒಂದು ಸೇವೆಯನ್ನು ನೀವು ಇಪ್ಪತ್ತೊಂದು ದಿನ, ಐವತ್ತೊಂದು ದಿನ, ಒಂದೂರ ಎಂಟು ಸಲ ಈ ರೀತಿ ಈ ದಿನಗಳ ತನಕ ನೀವು ಮಾಡ್ಬೋದು. ಅದು ಪ್ರತಿದಿನ ನೀವು ಮಾಡ್ತೇವೆ ಅಂದ್ರೆ ನಡಿತೈತಿ. ಹಾಗಾಗಿ ಇಷ್ಟು ಸರಳ ಸೇವೆಯನ್ನು ನೀವು ಪ್ರತಿ ಗುರುವಾರದಿಂದ ಮಾಡಿರಿ ಅಥವಾ ಯಾವಾಗಿಂದನೂ ಸ್ಟಾರ್ಟ್ ಮಾಡ್ರಿ ನಡಿತೈತಿ. ಆದರೆ ಗುರುವಾರದಿಂದ ಸ್ಟಾರ್ಟ್ ಮಾಡ್ರೆ ಉತ್ತಮ. ಮತ್ತು ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಮಾಡಬೇಕು. ಸ್ವಾಮಿ ಮಹಾರಾಜರ ತಾರಕ ಮಂತ್ರ ಮಾಡೋಕ್ಕಾಗ್ದಿಲ್ಲ ಅಂದ್ರೆ ನೀವು ತಾರಕ ಮಂತ್ರದ ಪಠಣೆ ಕೂಡ ಮಾಡ್ಬೋದು. ಪಠಣೆ ಮಾಡಿ ನಿಮ್ಮ ಮನ್ಯಾಗ ನೀವು ಹಚ್ಚಿರ್ತಾರ ಉದ್ಬತ್ತಿ, ಆ ಉದ್ಬತ್ತಿಯ ರಕ್ಷೆಯನ್ನು ಕೂಡ ನೀವು ಪ್ರತಿದಿನ ನೀವು ಹಣೆಗೆ ಇಟ್ಕೋಬೋದು. ಇಷ್ಟ ಈ ತಾರಕ ಮಂತ್ರದ ಸೇವೆ ಪ್ರತಿದಿನ ಮಾಡಿ ನೋಡ್ರಿ, ಖಂಡಿತ ನಿಮ್ಗೆ ಇದ್ರ ಪ್ರಚಿತಿ ಬರ್ತೈತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಮತ್ತು ಸ್ವಾಮಿ ಸೇವೆನ ಪ್ರಸಾರ ಮಾಡಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರು ಸಮರ್ಪಣೆ ಮಾಡ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.